ಸರ್ ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
ಸ್ವಾಗತ ಬಯಸ್ತಾ ಈ ದಿವಸ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರಲಿಲ್ಲ. Congress ಸೇರ್ಪಡೆ ಒಂದು ತಿಂಗಳ ನಂತರ ಮುಂಚೆನೇ ಇಲ್ಲಿ ಬಂದು ಭೇಟಿ ಮಾಡಿ ಒಂದು ಸಭೆ ಮಾಡೋಣ ಅನ್ಕೊಂಡೆ. ಬಹಳ ಪ್ರಮುಖವಾಗಿ ಬೇಕಾಗಿದ್ದು ನನ್ನ ತಾಲೂಕಿನಲ್ಲಿ ಒಂದು ಆಮೇಲೆ ಒಟ್ಟಿಗೆ ಇಲ್ಲಿ ಬರೋಣ ಅಂತ ತೀರ್ಮಾನ ಮಾಡಿ ಸ್ವಲ್ಪ ಡಿಲೇ ಮಾಡಿದ್ ಬಿಟ್ಟರೆ ಬೇರೆ ಯಾವ ಉದ್ದೇಶ ಕೂಡ ಇರಲಿಲ್ಲ. ಜೊತೆ ಕ್ಯಾಂಡಿಡೇಟ್ ಆಗಿ ಸೂಚನೆ ಮಾಡಿದ್ರು ಕೂಡ ಅತಿ ಹೆಚ್ಚು ಮತಗಳನ್ನ ನಮ್ಮ ಕ್ಷೇತ್ರದಲ್ಲಿ ಕೊಟ್ಟು ಆ ಕ್ಯಾಂಡಿಡೇಟ್ನ ಗೆಲುವಿಗೆ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಅನ್ನತಕ್ಕಂಥದ್ದು ಹೇಳಕ್ ಬಯಸ್ತಾ ಇರೋದು. ಜೊತೆ ಮೊದಲೇ ಬರುತ್ತೋ ಆಮೇಲೆ ಬರುತ್ತೋ ಗೊತ್ತಿಲ್ಲ, ಅದು ಯಾವಾಗಲೇ ಬಂದರೂ ಕೂಡ ಎಲ್ಲರೂ ಒಟ್ಟಿಗೆ ಕೂಡಿಸಿ. ಇಲ್ಲಿ ಹಳೆ Congress ಹೊಸ Congress ಯಾವುದೂ ಇಲ್ಲ, ಎಲ್ಲ ಒಂದೇ Congress. ನಾವೆಲ್ಲರೂ ಕೂಡ ಸೋನಿಯಾ ಗಾಂಧಿ ಅಮ್ಮವರ.
ಇಷ್ಟಪಡ್ತೀನಿ. ನಮ್ಮಲ್ಲಿ ಯಾವ್ದು ಭಿನ್ನಾಭಿಪ್ರಾಯ ಇಲ್ಲ, ಹಳಬರು ಹೊಸಬರು ಯಾರೂ ಇಲ್ಲ. ಯಾಕಂದ್ರೆ ನಾವು ಇಪ್ಪತ್ತೈದು ವರ್ಷಗಳಿಂದ ನಮ್ಮ Congress ಪಕ್ಷದಲ್ಲಿ ನಮ್ಮ ಮುಖಂಡರುಗಳಿದೆ, ಸಾಕಷ್ಟು ಮುಖಂಡರುಗಳು ಬಂದಿದ್ದೀರಿ, ಸಾಕಷ್ಟು ನೋವನ್ನು ಅನುಭವಿಸಿದ್ದು. ಯಾರೂ ಇಲ್ಲ ಇಲ್ಲಿ, ಯಾರು ಇಲ್ಲ. ಚುನಾವಣೆ ಬಂದ್ರೆ ನಾವು ಭಿಕ್ಷೆ ಬೇಡ್ಕೊಂಡು ನಾವು ಚುನಾವಣೆ ಮಾಡಿದ್ದೀವಿ. ನಾವು ಸೋತಿರ್ಬೋದು, ಗೆದ್ದಿರ್ಬೋದು, ಆದ್ರೆ ಪ್ರತಿ ಚುನಾವಣೆಗೂ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಅಭ್ಯರ್ಥಿಗಳು ಹಾಕಿದ್ದು. ನಮ್ಗೆ ಯಾರು ಮುಖಂಡರು ಸಿಗ್ತಿರ್ಲಿಲ್ಲ. ನಿಜವಾಗ್ಲೂ ಕೂಡ ಶಂಕರಣ್ಣವರು ಇವತ್ತು ನಮ್ಮ Congress ಪಕ್ಷಕ್ಕೆ ಬಂದಿದ್ದಾರೆ. ಒಂದು ಒಂದು ಶಕ್ತಿ, ಒಂದು ಆನೆ ಶಕ್ತಿ ಬಲ ಬಂದಂತಾಗಿದೆ. ನಾವೆಲ್ಲರೂ ಒಗ್ಗೂಡ್ಕೊಂಡು, ನಾನು ಶಂಕರಣ್ಣವ್ರಿಗೆ ಹೇಳಿದ್ದೀನಿ, ನಮ್ಮಲ್ಲಿ ನಿಜವಾಗ್ಲೂ ಕೂಡ ಹಳಬರು ಹೊಸಬರು ವ್ಯತ್ಯಾಸ ಬರೋದಿಲ್ಲ. ಈ ಜಿಲ್ಲೆಯಲ್ಲಿ ಪರಮೇಶ್ವರಣ್ಣವರು, ರಾಜಣ್ಣವರು ಎಲ್ಲ ಒಗ್ಗೂಡಿಸ್ಕೊಂಡು ನಮ್ಮ Congress ಪಕ್ಷದ ಕಾರ್ಯ ಮುಖಂಡರುಗಳು ಏನಿದ್ದಾರೆ, ನಾವೆಲ್ಲ ಒಗ್ಗಟ್ಟಾಗಿ ಗ್ರಾಮಾಂತರದಲ್ಲಿ ಒಂದು ಮುಖ್ಯಮಂತ್ರಿ siddaramaiah DK Shivkumar ಕರೆದಿ ಒಂದು ದೊಡ್ಡ ಸಮಾವೇಶವನ್ನ ಮಾಡಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಕೊಡ್ಲಿ, ಲೋಕಸಭೆ ಇರ್ಬೋದು, ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಯಾವ ಚುನಾವಣೆಗಳು ಬರಲಿ, ಆ ಚುನಾವಣೆಯಲ್ಲಿ ತುಮಕೂರು ಗ್ರಾಮಾಂತರದಲ್ಲಿ Congress ಬಾವುಟವನ್ನು ಆರಿಸಬೇಕು.